ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ ನಾಗ್. ನಮಸ್ಕಾರ ಸ್ನೇಹಿತರೆ, ಚಿನ್ನ ಮತ್ತು ಬೆಳ್ಳಿಯ ವೀಕ್ಲಿ ರೌಂಡ್ ಅಪ್ಗೆ ನಿಮಗೆ ಸ್ವಾಗತ. ಈ ವಾರ ಚಿನ್ನ ಬೆಳ್ಳಿ ಪ್ರಿಯರಿಗೆ ಬಂಪರ್ ಅಂದ್ರೆ ಬಂಪರ್. ಆದರೆ ಗೋಲ್ಡ್ ಹಾಗೂ ಸಿಲ್ವರ್ ಮೇಲೆ ಹೂಡಿಕೆ ಮಾಡದವರಿಗೆ ಶಾಕಿಂಗ್ ವೀಕ್. ನೀವು ಚಿನ್ನ ಅಥವಾ ಬೆಳ್ಳಿಯನ್ನ ಖರೀದಿಸಲು ಯೋಚಿಸುತ್ತಿದ್ದರೆ ಇತ್ತೀಚೆಗೆ ಈ ವಾರಕ್ಕಿಂತ ಬೆಸ್ಟ್ ಯಾವುದೂ ಇಲ್ಲ. ಅಷ್ಟರ ಮಟ್ಟಿಗೆ ಬೆಲೆಯಲ್ಲಿ ಏರಿಳಿತಗಳಾಗಿವೆ. ಕಳೆದ ಕೆಲವು ದಿನಗಳಿಂದ ಲೋಹದ ಮಾರುಕಟ್ಟೆಯಲ್ಲಿ ಒಂದು ದೊಡ್ಡ ಚಂಡಮಾರುತವೇ ಎದ್ದಿದೆ ಅಂದರೆ ತಪ್ಪಾಗಲ್ಲ. ಕಳೆದ ವಾರವಷ್ಟೇ ಸಾರ್ವಕಾಲಿಕ ದಾಖಲೆ ಬರೆದಿದ್ದ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಈ ವಾರದ ಆರಂಭದಿಂದಲೇ ನೆಲಕಚ್ಚಿದೆ. ಒಂದಿಷ್ಟು ಚೇತರಿಕೆಯ ಪ್ರಯತ್ನವನ್ನ ಎರಡೂ ಮೆಟಲ್ಗಳು ಮಾಡಿದರೂ ಕೂಡ ಇಡೀ ವಾರ ಗೋಲ್ಡ್ ಮತ್ತು ಸಿಲ್ವರ್ ತೆವಳುತ್ತಾ ಸಾಗಿದೆ. ಹಾಗಾದ್ರೆ ಏನಿದು ಗೋಲ್ಡ್ ವೈಲ್ಡ್ ರೈಡ್? ಆಕಾಶ ಮುಟ್ಟಿದ ಬೆಲೆ ಪಾತಾಳಕ್ಕೆ ಇಳಿಯಲು ಕಾರಣವೇನು? ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಒಂದೇ ಒಂದು ನಿರ್ಧಾರ ಚಿನ್ನದ ಮಾರುಕಟ್ಟೆಯನ್ನ ಬುಡಮೇಲು ಮಾಡಿದೆ. ಈ ವಾರ ಎಷ್ಟು ಬೆಲೆ ಕಡಿಮೆಯಾಗಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮುಂದಿನ ವಾರ ಏನಾಗಬಹುದು ಎಂಬುದನ್ನು ಕೂಡ ಹೇಳ್ತೀವಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಾಯಿತು ಚಿನ್ನಕ್ಕೆ? ವಾರದಲ್ಲಿ ಭಾರಿ ಕುಸಿತ. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಚಿನ್ನದ ಬೆಲೆಯಲ್ಲಿ ಆಗಿರುವ ಈ ಬದಲಾವಣೆ ನಾರ್ಮಲ್ ಅಲ್ಲವೇ ಅಲ್ಲ. ಇದು ದೊಡ್ಡ ಮಟ್ಟದ ಕರೆಕ್ಷನ್ ಆಗಿದೆ. ಕಳೆದ ವಾರವಷ್ಟೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ $5,500ಕ್ಕೂ ಅಧಿಕವಾಗಿತ್ತು. ಆದರೆ ಈಗ ಪ್ರತಿ ಔನ್ಸ್ ಬಂಗಾರಕ್ಕೆ ಸುಮಾರು $4,872ಗಳಷ್ಟಿದೆ. ಅಂದರೆ ಸುಮಾರು $700 ಬೆಲೆ ಕುಸಿದಿದೆ. ಸಿಲ್ವರ್ ಕೂಡ ಇತಿಹಾಸದಲ್ಲೇ ದೊಡ್ಡ ಏರಿಕೆಯನ್ನು ದಾಖಲಿಸಿ ಇದುವರೆಗೂ ಮುಟ್ಟದ ಪೀಕನ್ನು ಮುಟ್ಟಿತ್ತು. ಆದರೆ ಈ ವಾರ ಅದರ ಪರಿಸ್ಥಿತಿಯನ್ನು ಹೇಳೋದೇ ಬೇಡ, ಅಷ್ಟರ ಮಟ್ಟಿಗೆ ಕುಸಿದಿದೆ. ನೆನಪಿಡಿ, ಕಳೆದ ಒಂದು ವರ್ಷದಿಂದ ಚಿನ್ನದ ಬೆಲೆ ರಾಕೆಟ್ ವೇಗದಲ್ಲಿ ಏರುತ್ತಲೇ ಇತ್ತು. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈಗಲೂ ಬೆಲೆ 75%ರಷ್ಟು ಹೆಚ್ಚೇ ಇದೆ. ಆದರೆ ಕಳೆದ ವಾರದ ಗರಿಷ್ಠ ಬೆಲೆಗೆ ಹೋಲಿಸಿದರೆ ಈಗಿನ ಬೆಲೆ ಖಂಡಿತವಾಗ್ಲಿಯೂ ಕೂಡ ಕಡಿಮೆಯಾಗಿದೆ. ಇದು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರು ತಮ್ಮ ಲಾಭವನ್ನ ಬುಕ್ ಮಾಡುತ್ತಿರುವುದರ ಸಂಕೇತವಾಗಿದೆ. ಈಗ ಭಾರತದ ವಿಷಯಕ್ಕೆ ಬರೋಣ. ಕಳೆದ ಶನಿವಾರ ಭಾರತದಲ್ಲಿ 10 ಗ್ರಾಂ 24 ಕ್ಯಾರೆಟ್ ಬಂಗಾರದ ಬೆಲೆ ₹1,60,580 ಇತ್ತು. ಭಾನುವಾರ ಮಾರ್ಕೆಟ್ ಓಪನ್ ಇಲ್ಲದ ಕಾರಣ ಯಾವುದೇ ಏರಿಕೆ ಇಳಿಕೆಯನ್ನು ಚಿನ್ನ ಕಂಡಿದ್ದಿಲ್ಲ. ಸೋಮವಾರ ₹1,53,170ಗೆ ಇಳಿಯಿತು. ಒಂದೇ ದಿನ ₹7,000 ಬೆಲೆ ಇಳಿದಿತ್ತು. ಅದಾದ ಬಳಿಕ ಸ್ವಲ್ಪ ಚೇತರಿಸಿಕೊಂಡಿದೆ, ಬಿದ್ದಿದೆ. ಈ ಶುಕ್ರವಾರ ₹1,52,350 ಇದೆ. ಇದು 24 ಕ್ಯಾರೆಟ್ ಗೋಲ್ಡ್ ಬೆಲೆಯಾದರೆ 22 ಕ್ಯಾರೆಟ್ ಗೋಲ್ಡ್ ಬೆಲೆಯಲ್ಲೂ ಕುಸಿತವಾಗಿದೆ. ಶನಿವಾರ ಗ್ರಾಮ್ಗೆ ₹14,720 ಇದ್ದ 22 ಕ್ಯಾರೆಟ್ ಗೋಲ್ಡ್ ಬೆಲೆ ಸೋಮವಾರ 14,040 ರೂಪಾಯಿ ಆಗಿತ್ತು. ಆಮೇಲೆ ಇಳಿದು ಏರಿ ಈಗ ಶುಕ್ರವಾರ ಗ್ರಾಮ್ಗೆ 13,965 ರೂಪಾಯಿ ಆಗಿದೆ. ಕಳೆದ ಗುರುವಾರ ಗರಿಷ್ಠ ಮಟ್ಟ ಎಂಬಂತೆ ಬಂಗಾರ 24 ಕ್ಯಾರೆಟ್ 10 ಗ್ರಾಮ್ಗೆ 1,78,750 ರೂಪಾಯಿ ತಲುಪಿತ್ತು. 24 ಕ್ಯಾರೆಟ್ ಚಿನ್ನ 1,63,960 ರೂಪಾಯಿ ತಲುಪಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು 24,000 ರೂಪಾಯಿ ಚಿನ್ನದ ಬೆಲೆಯಲ್ಲಿ ಕುಸಿತ ಕಂಡಿದೆ. ಇದು ಬಂಗಾರದ ಪ್ರಿಯರಿಗೆ ಗುಡ್ ನ್ಯೂಸ್. ಬಟ್ ಬಂಗಾರದಲ್ಲಿ ಇನ್ವೆಸ್ಟ್ ಮಾಡಿದವರಿಗಂತೂ ಈ ವಾರ ಮುಗಿದ್ರೆ ಸಾಕಪ್ಪ ಅಂತ ಅನಿಸಿರುತ್ತೆ. ಜಗತ್ತಲ್ಲಿ ಬೆಳ್ಳಿ ರಕ್ತಪಾತ, ಭಾರೀ ಕುಸಿತ. ಚಿನ್ನದ ಕತೆ ಓಕೆ ಎನ್ನಬಹುದು, ಆದರೆ ಬೆಳ್ಳಿಯ ಸಿಚುವೇಶನ್ ಅಂತೂ ಬಹಳ ಸೀರಿಯಸ್ ಆಗಿತ್ತು. ಬೆಳ್ಳಿ ಕೇವಲ ಆಭರಣಕ್ಕಾಗಿ ಉಳಿದಿಲ್ಲ, ಇದು ಸೋಲಾರ್ ಪ್ಯಾನಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಉದ್ಯಮಗಳಲ್ಲಿ ಕಚ್ಚಾ ವಸ್ತುವಾಗಿ ಬಳಕೆಯಾಗುತ್ತದೆ. ಹೀಗಾಗಿ ಇದರ ಬೆಲೆ ಏರಿಳಿತ ಚಿನ್ನಕ್ಕಿಂತ ವೇಗವಾಗಿದ್ದು ದಿನಕ್ಕೆ 5.56% ಕುಸಿತವನ್ನು ಕಂಡಿದೆ. ದಾಖಲೆಯ ಏರಿಕೆ ಮಟ್ಟದಿಂದ ಬರೋಬ್ಬರಿ 45% ಕುಸಿತವನ್ನು ಬೆಳ್ಳಿಯ ಬೆಲೆ ಕಂಡಿದೆ. ಕಳೆದ ಶನಿವಾರ ಕೆಜಿ ಬೆಳ್ಳಿಗೆ 3,50,000 ರೂಪಾಯಿ ಇತ್ತು. ಸೋಮವಾರ 3 ಲಕ್ಷದ ರೂಪಾಯಿಗೆ ಕುಸಿದಿತ್ತು. ಒಂದೇ ದಿನ ಬರ್ತಿ 50,000 ರೂಪಾಯಿ ಕಡಿಮೆಯಾಗಿತ್ತು. ಅದಾದ ಬಳಿಕ ದಿನಕ್ಕೆ ಸಾವಿರಾರು ರೂಪಾಯಿಗಳಷ್ಟು ಕುಸಿದಿತ್ತು. ಬುಧವಾರ ಏರಿಕೆ ಕಂಡರೂ ಕೂಡ ಮತ್ತೆ ಕುಸಿದಿದೆ. ಈಗ ಶುಕ್ರವಾರ 2,36,000 ರೂಪಾಯಿ ಆಗಿದೆ. ಆದರೆ ಕಳೆದ ಗುರುವಾರ ಬೆಳ್ಳಿಯ ಬೆಲೆ ಕೆಜಿಗೆ 4,10,000 ರೂಪಾಯಿ ಆಗಿತ್ತು. ಆದರೆ ಈಗ ಅದರ ಬೆಲೆಯಲ್ಲಿ ಬಹುತೇಕ ಅರ್ಧದಷ್ಟು ಕುಸಿದಿದೆ. ಇದು ಹೂಡಿಕೆದಾರರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಕೈಗಾರಿಕಾ ಬೇಡಿಕೆ ಕಡಿಮೆಯಾಗಿರುವುದು ಮತ್ತು ಚೀನಾದ ಸೋಲಾರ್ ಪ್ಯಾನೆಲ್ ತಯಾರಕರು ಬೆಳ್ಳಿಗೆ ಪರ್ಯಾಯವಾಗಿ ಮಾರ್ಗಗಳನ್ನು ಹುಡುಕುತ್ತಿರುವುದು ಇದಕ್ಕೆ ಒಂದು ಕಾರಣ ಎನ್ನಲಾಗಿದೆ. ದಿಢೀರಂತ ಬೆಲೆ ಇಳಿಕೆ ಯಾಕೆ? ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರ್ಬೋದು, ಏರುತ್ತಿದ್ದ ಬೆಲೆ ಒಮ್ಮೆಲೆ ದಪಕ್ಕೆಂದು ಬೀಳಲು ಕಾರಣವೇನು? ಇದಕ್ಕೆ ಜಾಗತಿಕ ಮಟ್ಟದ ಮೂರು ಪ್ರಮುಖ ಕಾರಣಗಳನ್ನು ನೋಡಬಹುದು. ಮೊದಲನೇದು ಅಮೆರಿಕದ ಡಾಲರ್ ಶಕ್ತಿ ಪ್ರದರ್ಶನ. ಚಿನ್ನ ಮತ್ತು ಡಾಲರ್ ಒಂದಕ್ಕೊಂದು ವಿರುದ್ಧವಾಗಿ ಚಲಿಸ್ತಾ ಇದ್ದಾವೆ. ಯಾವಾಗ ಅಮೆರಿಕದ ಡಾಲರ್ ಮೌಲ್ಯ ಹೆಚ್ಚಾಗುತ್ತದೆಯೋ ಆಗ ಚಿನ್ನದ ಬೆಲೆ ಇಳಿಯುತ್ತದೆ. ಪ್ರಸ್ತುತ US dollar index 97.80 ಹತ್ತಿರ ತಲುಪಿದೆ. ಡಾಲರ್ ಬಲವಾದಾಗ ಬೇರೆ ಕರೆನ್ಸಿ ಹೊಂದಿರುವ ದೇಶಗಳಿಗೆ ಚಿನ್ನ ಖರೀದಿಸುವುದು ದುಬಾರಿಯಾಗುತ್ತದೆ. ಇದರಿಂದ ಅಂತಾರಾಷ್ಟ್ರೀಯ ಬೇಡಿಕೆ ಕಡಿಮೆಯಾಗಿ ಬೆಲೆ ಕುಸಿಯುತ್ತದೆ. ಇದರ ಜೊತೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಫೆಡರಲ್ ರಿಸರ್ವ್ ಮುಖ್ಯಸ್ಥರಾಗಿ ಕೆವಿನ್ ವಾರ್ಷ್ ಅವರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಮಾರುಕಟ್ಟೆಯು ಇವರನ್ನ ಒಬ್ಬ ಸಮರ್ಥ ವ್ಯಕ್ತಿ ಎಂದು ಪರಿಗಣಿಸಿದೆ. ಇವರ ನೇಮಕದಿಂದ ಅಮೆರಿಕದ ಆರ್ಥಿಕತೆ ಸ್ಥಿರವಾಗಲಿದೆ ಎಂಬ ನಂಬಿಕೆ ಹೂಡಿಕೆದಾರರಲ್ಲಿ ಮೂಡಿದೆ. ಯಾವಾಗ ಆರ್ಥಿಕತೆ ಸ್ಥಿರವಾಗಿದೆ ಎಂದು ಅನ್ನಿಸುತ್ತದೆಯೋ ಆಗ ಜನ ಚಿನ್ನದಂತಹ ಸುರಕ್ಷಿತ ಹೂಡಿಕೆಯಿಂದ ಹಣವನ್ನು ತೆಗೆದು ಬೇರೆಡೆ ಹೂಡಿಕೆ ಮಾಡುತ್ತಾರೆ. ಇದೇ ಚಿನ್ನದ ಬೆಲೆ ಇಳಿಕೆಗೆ ಪ್ರಮುಖ ಕಾರಣ.
ಇನ್ನು ಮೂರನೇದಾಗಿ, ಇರಾನ್ ಮತ್ತು ಅಮೆರಿಕ ನಡುವಿನ ಮಾತುಕತೆಗಳು ಹಾಗೂ ಚೀನಾ ಅಧ್ಯಕ್ಷರ ಜೊತೆಗಿನ ಟ್ರಂಪ್ ರವರ ಮಾತುಕತೆಗಳು ಜಾಗತಿಕ ಯುದ್ಧದ ಭೀತಿಯನ್ನು ಕಡಿಮೆ ಮಾಡಿವೆ. ಯುದ್ಧದ ಭಯವಿದ್ದಾಗ ಜನ ಚಿನ್ನದ ಮೇಲೆ ಮುಗಿಬೀಳುತ್ತಾರೆ. ಭಯ ಕಡಿಮೆ ಆದಾಗ ಚಿನ್ನದ ಮೇಲೆಯೂ ಮೋಹವು ಕಡಿಮೆಯಾಗುತ್ತದೆ. ಜೊತೆಗೆ ಚಿನ್ನದ ಬೆಲೆ ವಿಪರೀತ ಏರಿದ್ದರಿಂದ ಹೂಡಿಕೆದಾರರು ತಮ್ಮ ಚಿನ್ನವನ್ನು ಮಾರಿ ಲಾಭ ಮಾಡಿಕೊಳ್ಳಲು ಶುರು ಮಾಡಿದ್ದಾರೆ. ಇದು ಬೆಲೆ ಕುಸಿತಕ್ಕೆ ಮತ್ತೊಂದು ಕಾರಣವಾಗಿದೆ. ಈ ಕಾರಣಗಳಿಂದ ಚಿನ್ನ ಹಾಗೂ ಬೆಳ್ಳಿಯ ಮೇಲೆ ಕುಸಿತ ಕಂಡಿವೆ ಎನ್ನಲಾಗಿದೆ. ಆದರೆ ಬೆಳ್ಳಿಯಲ್ಲಿ ಚೀನಾ ಸೋಲಾರ್ ಪ್ಯಾನೆಲ್ಗಾಗಿ ಬೇರೆ ಲೋಹವನ್ನು ಹುಡುಕುತ್ತಿರುವುದರಿಂದ ಸಿಲ್ವರ್ ರೇಟ್ ಇಳಿಯುತ್ತಿದೆ, ಮುಂದೆಯೂ ಇಳಿಯಬಹುದು. ಮುಂದೇನು? ಬಂಗಾರ ಲಕ್ಷದ ಕೆಳಗೆ ಬರುತ್ತಾ? ಇವೆಲ್ಲವನ್ನು ಕೇಳಿದ ಮೇಲೆ ಸಾಮಾನ್ಯ ಗ್ರಾಹಕರಾದ ನಮಗೆ ಇರುವ ಪ್ರಶ್ನೆ ಒಂದೇ, ಈಗ ಚಿನ್ನ ಖರೀದಿಸಬಹುದೇ ಅಥವಾ ಬೆಲೆ ಇನ್ನೂ ಇಳಿಯುತ್ತಾ? ತಜ್ಞರ ಪ್ರಕಾರ ಸದ್ಯಕ್ಕೆ ಮಾರುಕಟ್ಟೆ ಸ್ವಲ್ಪ ಅಸ್ಥಿರವಾಗಿದೆ. ಮುಂದಿನ ವಾರಗಳಲ್ಲಿ ಚಿನ್ನದ ಬೆಲೆ $4,917 ಮಟ್ಟಕ್ಕಿಂತ ಕೆಳಗೆ ಹೋಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ಆದರೆ ಭಾರತದಲ್ಲಿ ಮದುವೆ ಸೀಸನ್ ಮತ್ತು ಹಬ್ಬಗಳು ಬರುವುದರಿಂದ ಬೇಡಿಕೆ ಮತ್ತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಒಂದಿಷ್ಟು ತಜ್ಞರ ಸಲಹೆಗಳನ್ನು ನೋಡಿದರೆ ದೊಡ್ಡ ಕುಸಿತ ಅನುಮಾನ. ಬಂಗಾರ ಮತ್ತು ಬೆಳ್ಳಿ ದರದಲ್ಲಿ ಸಣ್ಣ ಪುಟ್ಟ ಇಳಿಕೆಗಳು ಆಗಬಹುದು. ಆದರೆ ಚಿನ್ನದ ಮೇಲೆ ಮತ್ತು ಹಳೆಯ ದರಕ್ಕೆ ಅಂದರೆ 1 ಲಕ್ಷದ ಒಳಗೆ ಬರುವ ಸಾಧ್ಯತೆ ತೀರಾ ಕಡಿಮೆ. ಯಾಕೆಂದರೆ ಜಾಗತಿಕ ಹಣದುಬ್ಬರ ಮತ್ತು ರಿಸರ್ವ್ ಬ್ಯಾಂಕ್ಗಳ ಚಿನ್ನದ ಖರೀದಿ ಇನ್ನೂ ನಿಂತಿಲ್ಲ. ನೀವು ಒಮ್ಮೆಲೆ ಪೂರ್ತಿ ಚಿನ್ನ ಖರೀದಿಸುವ ಬದಲು ಬೆಲೆ ಇಳಿದಾಗ ಸ್ವಲ್ಪ ಸ್ವಲ್ಪವೇ ಖರೀದಿಸುವುದು ಜಾಣತನ. ಇನ್ನು CIBC ಮುಂತಾದ ಸಂಸ್ಥೆಗಳು ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ $6,000 ತಲುಪಬಹುದು ಎಂದು ಅಂದಾಜಿಸಿವೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಇದು ಸೂಕ್ತ ಟೈಮ್ ಎನ್ನಬಹುದು. ಸದ್ಯಕ್ಕೆ 10 ಗ್ರಾಂ ಚಿನ್ನದ ದರ 1.5 ಲಕ್ಷದ ಆಸುಪಾಸಿನಲ್ಲಿದೆ. ರೂಪಾಯಿ ಮೌಲ್ಯ ಚೇತರಿಸಿಕೊಂಡರೆ ಬೆಲೆ ಇನ್ನೂ ಸ್ವಲ್ಪ ಇಳಿಯಬಹುದು. ಹಾಗಾಗಿ ಮಾರುಕಟ್ಟೆಯನ್ನು ವಾಚ್ ಮಾಡ್ತೀರಿ. ಸ್ನೇಹಿತರೆ, ಚಿನ್ನದ ಮಾರುಕಟ್ಟೆ ಎಂದರೆ ಬರೀ ಹೀಗೆಯೇ, ಅದು ಒಮ್ಮೆ ಏರುತ್ತದೆ, ಒಮ್ಮೆ ಇಳಿಯುತ್ತದೆ. ಆದರೆ ಇತಿಹಾಸ ನೋಡಿದಾಗ ಚಿನ್ನ ಯಾವತ್ತೂ ಕೈಬಿಟ್ಟಿಲ್ಲ. ಬೆಳ್ಳಿ ಸ್ವಲ್ಪ ಗೊಂದಲಕಾರಿಯಾಗಿದ್ದು ಬೆಳ್ಳಿಯ ಬಗ್ಗೆ ಎಚ್ಚರ ವಹಿಸುವುದು ಅವಶ್ಯಕ. ಈ ವಾರದ ಕುಸಿತವನ್ನು ನೀವು ಹೇಗೆ ನೋಡುತ್ತೀರಿ? ಇದು ಖರೀದಿಗೆ ಸರಿಯಾದ ಸಮಯ ಎಂದು ನಿಮಗನಿಸುತ್ತದೆಯೇ? ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ನಗರದಲ್ಲಿ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ ಎಂಬುದನ್ನು ಪರಿಶೀಲಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ವಿಚಾರ.